GVTVಗೆ ಸ್ವಾಗತ. ನಾನು Hosaudrga Raghu. Hosadurga ತಾಲೂಕಿನ ಐತಿಹಾಸಿಕ ಪುರಾಣ ಪ್ರಸಿದ್ಧ ಧಾರ್ಮಿಕ ಕ್ಷೇತ್ರವಾದ ಶ್ರೀ ಕ್ಷೇತ್ರ ಹಾಲುರಾಮೇಶ್ವರದಲ್ಲಿ ನಾಗಬಿಂಬ ಪ್ರತಿಷ್ಠಾಪನಾ ಕಾರ್ಯಕ್ರಮ ಜರುಗಿತು. ಹಲವು ಧಾರ್ಮಿಕ ವಿಶೇಷ ಆಚರಣೆಗಳಿಗೆ ಸಾಕ್ಷಿಯಾಗಿರುವ ಶ್ರೀ ಕ್ಷೇತ್ರ ಹಾಲುರಾಮೇಶ್ವರದಲ್ಲಿ ದಶಕಗಳ ಹಿಂದೆ ಶಿಥಿಲಾವಸ್ಥೆಯಲ್ಲಿದ್ದ ನಾಗಬಿಂಬದ ಪ್ರತಿರೂಪದ ಶಿಲೆಯನ್ನು ಅಭಿವೃದ್ಧಿ ಕಾರ್ಯನಿಮಿತ್ತ ನೆಲಸಮಗೊಳಿಸಲಾಗಿತ್ತು. ಇದೀಗ ಮೊನ್ನೆ ನಡೆದ ಕಾರ್ಯಕ್ರಮದಲ್ಲಿ ಹೊಸ ರೂಪದಲ್ಲಿ ರೂಪುಗೊಂಡಿರುವ ನಾಗಬಿಂಬ ಶಿಲ್ಪವನ್ನು ಪ್ರತಿಷ್ಠಾಪಿಸಲಾಗಿದೆ. ಇಡೀ ರಾಜ್ಯದಲ್ಲಿಯೇ ತನ್ನದೇ ಆದ ವಿಶೇಷ ಭಕ್ತಿ ಪ್ರಧಾನ ನಂಬಿಕೆ ಮತ್ತು ಭಾವನೆಯನ್ನು ಹೊಂದಿರುವ ಈ ಪುಣ್ಯಕ್ಷೇತ್ರವು ಅದೆಷ್ಟೋ ಜನ ಭಕ್ತಾದಿಗಳು ಪ್ರತಿದಿನ ಭೇಟಿ ನೀಡುತ್ತಾರೆ ಮತ್ತು ತಮ್ಮ ಇಷ್ಟಾರ್ಥಗಳನ್ನು ಈಡೇರಿಸುವಂತೆ ಸಂಕಲ್ಪ ಮಾಡಿಕೊಳ್ಳುತ್ತಾರೆ. ಇಂತಹ ಐತಿಹಾಸಿಕ ಪುಣ್ಯಕ್ಷೇತ್ರದಲ್ಲಿ ಇದೀಗ ನಾಗಬಿಂಬ ಪ್ರತಿಷ್ಠಾಪನೆಗೊಂಡಿರುವುದನ್ನು ಹಲವು ಭಕ್ತಾದಿಗಳು ಸ್ವಾಗತಿಸಿದ್ದಾರೆ. ಕರ್ನಾಟಕ ಸರ್ಕಾರದ ಮುಜರಾಯಿ ಇಲಾಖೆಯ ವ್ಯಾಪ್ತಿಗೆ ಒಳಪಟ್ಟಿರುವ ಈ ಕ್ಷೇತ್ರದಲ್ಲಿ ದೇವಸ್ಥಾನಗಳ ಜೀರ್ಣೋದ್ಧಾರ ಕಾರ್ಯಗಳು ಶ್ರೀ ಕ್ಷೇತ್ರದ ಅಭಿವೃದ್ಧಿ ಸಮಿತಿಯ ಉಸ್ತುವಾರಿಯಲ್ಲಿ ಭರದಿಂದ ಸಾಗುತ್ತಿವೆ. ಪೌರಾಣಿಕ ಮತ್ತು ಐತಿಹಾಸಿಕ ಹಿನ್ನೆಲೆಯುಳ್ಳ ಶ್ರೀ ಕ್ಷೇತ್ರದಲ್ಲಿ ಹಾಲುರಾಮೇಶ್ವರ, ಗಂಗಾಮಾತೆ ಮತ್ತು ಪುಷ್ಕರಣೆಗಳು ಇಂದಿಗೂ ಕೂಡ ಸಾಂಪ್ರದಾಯಿಕವಾಗಿ ಭಕ್ತಿ ಸಮೂಹದಿಂದ ಪೂಜೆಗೊಳ್ಳುತ್ತಿವೆ ಮತ್ತು ತನ್ನದೇ ಆದ ಪರಂಪರೆಯನ್ನು ಹೊಂದಿರುವ ನಾಗಬನದಲ್ಲಿ ನಾಗಬಿಂಬ ಪ್ರತಿಷ್ಠಾಪನೆಗೊಂಡಿರುವುದು ಶ್ರೀ ಕ್ಷೇತ್ರದ ಧಾರ್ಮಿಕ ನಂಬಿಕೆಗೆ ಮತ್ತಷ್ಟು ಪುಷ್ಟಿ ನೀಡಿದೆ. ನಾಗಬಿಂಬ ಪ್ರತಿಷ್ಠಾಪನಾ ಕಾರ್ಯದ ಕುರಿತು ಸ್ಥಳೀಯ ಶಾಸಕರಾದ ಬಿಜಿ ಗೋವಿಂದಪ್ಪನವರ ಮಾರ್ಗದರ್ಶನದಲ್ಲಿ ಹಲವು ಸಭೆಗಳು ನಡೆದು ಸ್ಥಳೀಯರ ಹಾಗೂ ಮಾರ್ಗದರ್ಶಕರ ಸಲಹೆಯಂತೆ ನಾಗಬಿಂಬ ಪ್ರತಿಷ್ಠಾಪನೆಯಾಗಿದೆ. ಈ ಕಾರ್ಯಕ್ಕೆ ಅತ್ಯಂತ ಸಹಕಾರಯುತವಾಗಿ ಶ್ರಮಿಸಿದ ಉದ್ಯಮಿ ಸದ್ಗುರು ಪ್ರದೀಪ್ ರವರು ನಾಗಬಿಂಬ ಪ್ರತಿಷ್ಠಾಪನೆಯ ಕಾರ್ಯಕ್ರಮದ ನೇತೃತ್ವ ವಹಿಸಿ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಪ್ರತಿಷ್ಠಾಪನಾ ಕಾರ್ಯದಲ್ಲಿ ಭಾಗವಹಿಸಿದರು. ನಾಗಬಿಂಬ ಪ್ರತಿಷ್ಠಾಪನಾ ದಿನದಂದು ತಹಶೀಲ್ದಾರ್ ತಿರುಪತಿ ಪಾಟೀಲ್ ಸೇರಿದಂತೆ ಮುಜರಾಯಿ ಇಲಾಖೆಯ ಅಧಿಕಾರಿಗಳು ಮತ್ತು ಸ್ಥಳೀಯ ಮುಖಂಡರು, ವಿವಿಧ ಸಂಘಟನೆಯ ಪದಾಧಿಕಾರಿಗಳು ಮತ್ತು ಭಕ್ತರು ಭಾಗವಹಿಸಿ ಧನ್ಯರಾದರು.
ಸಮೇಧಯ ಸ್ವಾಹ. ಅಗ್ನಯೇ ದಶ ಇದನ್ನವಮ ಆಧಾರೋ ಭೂತ್ವಾ ವಾಯುವ್ಯಾದಾಗ್ನೇಯಾಸಂ ಶರವಣೋದ್ಭವಾಯ ಷಣ್ಮುಖಾಯ ಸುಬ್ರಹ್ಮಣ್ಯಾಯ ಸ್ವಾಹಾ ಸ್ವಾಹಾ. ಓಂ ನಮೋ ಭಗವತೆ ಶರವಣೋದ್ಭವಾಯ ಷಣ್ಮುಖಾಯ. ಓಂ ನಮೋ ಭಗವತೆ ಶರವಣೋದ್ಭವಾಯ ಷಣ್ಮುಖಾಯ ಸುಬ್ರಹ್ಮಣ್ಯಾಯ ಸ್ವಾಹಾ ಸ್ವಾಹಾ. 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 ಓಂ ನಮೋ ಭಗವತೆ ಶರವಣೋದ್ಭವಾಯ ಷಣ್ಮುಖಾಯ
ಬ್ರಹ್ಮಣ್ಯಾಯ ಸ್ವಾಹಾ ಸ್ವಾಹಾ.
ಓಂ ನಮೋ ಭಗವತೆ ಶರವಣೋದ್ಭವಾಯ ಷಣ್ಮುಖಾಯ ಸುಬ್ರಹ್ಮಣ್ಯಾಯ ಸ್ವಾಹಾ ಸ್ವಾಹಾ. ಓಂ ನಮೋ ಭಗವತೆ ಶರವಣೋದ್ಭವಾಯ ಷಣ್ಮುಖಾಯ ಸುಬ್ರಹ್ಮಣ್ಯಾಯ ಸ್ವಾಹಾ ಸ್ವಾಹಾ.
GVTV, ಇದು ನಿಮ್ಮ ಧ್ವನಿ.